ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದರೆ, ನಮ್ಗೆಲ್ಲರಿಗೂ ಇಷ್ಟ ಆಗತಕ್ಕಂತಹ ಒಂದು ಗುಣ ಏನಪ್ಪ ಅಂತ ಹೇಳಿದರೆ ಕ್ಷಮೆ. ನಮಗೆಲ್ಲರಿಗೂ ಭಗವಂತ ಮತ್ತು ತಾಯಿ ಪ್ರೀತಿ ಯಾಕಪ್ಪ ಇಷ್ಟ ಆಗುತ್ತೆ ಅಂತ ಹೇಳಿದರೆ, ಭಗವಂತನು ಬೇಗ ನಮ್ಮನ್ನು ಕ್ಷಮಿಸ್ತಾನಂತೆ, ತಾಯಿ ಕೂಡ ನಾವು ಏನೇ ತಪ್ಪು ಮಾಡಿದರೂ ಅದನ್ನು ಬೇಗ ಹೊಟ್ಟೆಗೆ ಹಾಕೋತಾಳಂತೆ. ಅಂಥ ಗುಣವನ್ನು ನಾವು ಹೇಗೆ ಬೆಳೆಸ್ಕೊಳ್ಳೋದು? ನಮ್ಮ ಜೀವನದಲ್ಲಿ ಯಾರಾದರೂ ನಮಗೆ ತುಂಬಾ ಕೆಡುಕು ಉಂಟು ಮಾಡಿದರೆ ಅದನ್ನು ಹೇಗೆ ಕ್ಷಮಿಸಿ ಮುಂದಿನ ಜೀವನವನ್ನು ಸಾಗಿಸೋದ್ರು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಈಗ ಒಂದು ಉದಾಹರಣೆಗೆ ತಗೊಳ್ಳಿ. ನಿಮ್ಮ ಬ್ಯಾಗು ತುಂಬಾ ತೂಕ ಇರುತ್ತೆ, ತುಂಬಾ ಹೆವಿ ಆಗಿದ್ದರೆ ನೀವು ಹೋಗೋ ನಡಿ ನಡೆಯೋ ಸ್ಪೀಡು ಸ್ಪೀಡಾಗಿರ್ಲಿಕ್ಕೆ ಸಾಧ್ಯನಾ? ಇಲ್ಲ. ಹಾಗೆ ನಾವು ಜೀವನದಲ್ಲಿ ಹಾರಬೇಕು, ಮೇಲೆ ಏರಬೇಕು ಅಂತ ಹೇಳಿದ್ರು ಕೂಡ ನಮ್ಮಲ್ಲಿರ್ತಕ್ಕಂತಹ ಈ ಅಸೂಯೆ, ದ್ವೇಷ, ಈ ಕೋಪ ಎಲ್ಲವೂ ನಮ್ಮನ್ನು ಕೆಳಗೆ ತರ್ತಾ ಇರುತ್ತೆ. ಹಾಗಾಗಿ ನಾವು ಬೆಳಿಬೇಕು ಅಂತ ಹೇಳಿದ್ರೆ ನಾವು ಕ್ಷಮಾಯಾಧರಿತ್ರಿಯಾಗಿರ್ಬೇಕು. ನಾವು ಜೀವನದಲ್ಲಿ ಯಾರು ಏನೇ ಅನ್ಯಾಯ ಮಾಡಲಿ, ಏನೇ ತಪ್ಪು ಮಾಡಲಿ, ಅವರ ಮೂರ್ಖತನವನ್ನು ನೋಡಿ ನಕ್ಕು ನಾವು ಮುಂದೆ ಜೀವನ ಸಾಗಿಸ್ಬೇಕು. ಹೌದು, ಇದು ಹೇಳೋಷ್ಟು ಸುಲಭ ಅಲ್ಲ. ನಮಗೆ ಎಷ್ಟು ಥರ ಅನ್ಯಾಯ ಆಗಿರುತ್ತೆ, ಪ್ರೀತಿಯಲ್ಲಿ ಅನ್ಯಾಯ ಆಗಿರ್ತಾರೆ ಆಗಿರುತ್ತೆ. ನಾವು ಎಷ್ಟೋ ಸತಿ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸಿರ್ತೀವಿ, ನಮಗೆ ಮೋಸ ಮಾಡಿರ್ತಾರೆ. ಆದರೆ ಅವ್ರನ್ನ ಕ್ಷಮಿಸ್ಬೇಕು ಅಂತ ಹೇಳಿದ್ರೆ ನಮಗೆ ಎಷ್ಟು ಕಷ್ಟ ಆಗತ್ತೆ. ಹಾಗೆ ಮತ್ತು ವ್ಯವಹಾರದಲ್ಲಿ ತುಂಬಾ ನಂಬಿ ದುಡ್ಡು ಕೊಟ್ಟಿರ್ತೀವಿ, ಅವ್ರು ಮೋಸ ಮಾಡಿರ್ತಾರೆ, ಅದನ್ನು ಕ್ಷಮಿಸು ಅಂತ ಹೇಳಿದ್ರೆ ಹೇಗೆ ಸಾಧ್ಯ ಅನ್ಸುತ್ತೆ. ಅಥವಾ ಸಂಬಂಧಿಕರು ಯಾರೋ ಮೋಸ ಮಾಡಿರ್ತಾರೆ, ಅದನ್ನು ಕ್ಷಮಿಸಿ ಅಂತ ಹೇಳಿದ್ರೆ ಹೇಗೆ ಸಾಧ್ಯ ಅಂತಂದರೆ ಹೌದು. ಯಾಕಂತ ಹೇಳಿದ್ರೆ ನೋಡಿ, ಯಾರೇ ಏನೇ ತಪ್ಪು ಮಾಡಿರಲಿ ಅವರ ಮೂರ್ಖತನದಿಂದ ಆ ತಪ್ಪನ್ನು ಮಾಡಿರ್ತಾರೆ. ಅದು ನಮಗೆ ಏನೋ ಹೌದಪ್ಪ ಇದು ದೊಡ್ಡ ಮಹತ್ವದ ಅನ್ಯಾಯ ಅಂತ ಅನ್ಸ್ಬೋದು. ಆದರೆ ಒಂದು ನೋಡಿ, ನಮ್ಮ ಜೀವನದಲ್ಲಿ ಯಾರೇ ಆಗಿರಲಿ, ಯಾರೇ ನಿಮ್ಮ ಲೈಫಲ್ಲಿ ಬಂದಿರಲಿ, ಮನೆಗೆ ಬರ್ತಕ್ಕಂತಹ ಒಬ್ಬ ನೆಂಟರಾಗಿರ್ಬೋದು ಅಥವಾ ಯಾರೇ ಆಗಿರಲಿ, ನಿಮ್ಮ ಜೀವನದಲ್ಲಿ ಒಂದು ಕಾರಣಕ್ಕೆ ಬರ್ತಾರೆ. ಅದನ್ನೇ ನಾವು ಕಾರ್ಮಿಕ್ ರಿಲೇಷನ್ಶಿಪ್ ಅಂತ ಹೇಳ್ತೀವಿ. ಅದರಲ್ಲಿ ನಮಗೆ ಏನಾದರೂ ಒಂದು ಪಾಠ ಕಲಿಸ್ಲಿಕ್ಕೆ ಬಂದಿರ್ತಾರೆ. ನಾವು ಎಂಥ ಸ್ಕೂಲಿಗೆ ಹೋದ್ರು, ಎಂಥ ಕಾಲೇಜ್ಗೆ ಹೋದರೂ ಅಂಥ ಪಾಠವನ್ನು ಕಲೀಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಬುದ್ಧಿವಂತರಾದವ್ರು ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಆ ಜೀವನದಲ್ಲಿ ಕಲ್ತಕ್ಕಂತಹ ಪಾಠವನ್ನು ಕಲಿತು ಮುಂದೆ ಸಾಗಬೇಕು ಹೊರತು ಆ ದ್ವೇಷ, ಅಸೂಯೆ ಅನ್ನೋದೆಲ್ಲ ನಮ್ಮಲ್ಲಿರ್ತಕ್ಕಂತಹ ವಿಷಯ ಅದು ನಮ್ಮನ್ನು ಸಾಯಿಸ್ತಾ ಹೋಗುತ್ತೆ ಹೊರತು ಎದುರುಗಡೆ ಇರೋರ್ಗೇನೂ ಆಗಲ್ಲ. ಹಾಗಾಗಿ ಆ ದ್ವೇಷ, ಅಸೂಯೆ ಎಲ್ಲವನ್ನೂ ದೂರ ತಳ್ಳಿ ಮನುಷ್ಯನನ್ನ ಪ್ರೀತಿಯಿಂದ ಕಾಣಿ ಕಾಣ್ತಾ ಹೋಗಿ. ಯಾವಾಗ ನಾವು ಪ್ರೀತಿ ಕೊಡ್ತಾ ಹೋಗ್ತೀವೋ ನಾವು ದೊಡ್ಡವರಾಗ್ತಾ ಹೋಗ್ತೀವಿ. ಕ್ಷಮಿಸೋದು ತುಂಬಾನೇ ಕಷ್ಟ. ಯಾವಾಗ ನಾವು ಕ್ಷಮಿಸ್ತೀವೋ ಅದು ನಾವು ನಮ್ಮ ಗುಣವನ್ನ ಹೆಚ್ಚಿಸ್ತಾ ಹೋಗುತ್ತೆ, ನಾವು ದೇವ್ರಿಗೆ ಹತ್ರ ಆಗ್ತಾ ಹೋಗ್ತೀವಿ. ಖಂಡಿತವಾಗ್ಲೂ ನನ್ನ ಮಾತು ನಿಜ. ಯಾಕಂತ ಹೇಳಿದ್ರೆ ನಾವು ಯಾವಾಗ ಎಲ್ಲವನ್ನೂ ಹಳೆ ಘಟನೆಗಳನ್ನ ಮರಿತಾ ಹೋಗ್ತೀವೋ ನೋಡಿ, ನಾವು ಖುಷಿಯಾಗಿರೋ ಜೀವನದಲ್ಲಿ ಎಷ್ಟೊಂದು ನಮ್ಮ ಲೈಫಲ್ಲಿ ಖುಷಿಯಾಗಿರೋ ಇನ್ಸಿಡೆಂಟ್ಸ್ ಇರುತ್ತೆ. ಯಾವ್ದಾದ್ರೂ ನೆನ್ಸ್ಕೋತೀವ? ಇಲ್ಲ. ಯಾವುದು ದುಃಖವಾಗಿರುತ್ತೆ, ಯಾವುದು ಮನಸ್ಸಿಗೆ ತುಂಬ ಭಾರವಾಗಿರುತ್ತೆ, ಆ ವಿಷಯಗಳನ್ನು ನೆನ್ಸ್ಕೊಂಡು ನೆನ್ಸ್ಕೊಂಡು ಹೊಸ ದಿನವನ್ನು ಹಾಳು ಮಾಡ್ಕೋತಾ ಹೋಗ್ತೀವಿ. ಅವ್ರು ಏನೋ ಮಾಡಿರ್ತಾರೆ, ಏನೋ ಅನ್ಯಾಯ ಮಾಡಿರ್ತಾರೆ, ಎಲ್ಲ ಆಗೋಗಿರುತ್ತೆ, ಹೌದು. ಆದರೆ ನಾವು ಪ್ರತಿದಿನ ಅವರಿಗೆ ಅದನ್ನು ನೆನ್ಸ್ಕೊಂಡು ನಮ್ಮ ಮನಸ್ಸಲ್ಲಿ ಯಾಕೆ ಬಾಡಿಗೆ ಕೊಡಬೇಕು?
ಯಾಕೆ ನಮ್ಮ ಜೀವನದಲ್ಲಿ ಅಷ್ಟೊಂದು ಆಕ್ಸೆಸ್ ಕೊಡಬೇಕು? ಈವನ್ ಒಂದು ನಿಮಿಷ ಕೂಡ ಅವ್ರ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ, ಅವರಿಗೆ ಆ ಯೋಗ್ಯತೆ ಕೂಡ ಇರಲ್ಲ. ಹಾಗಾಗಿ ಅದ್ರ ಬಗ್ಗೆ ಅಲ್ಲೇ ಬಿಟ್ಟು ಕಲ್ತ ಪಾಠವನ್ನು ನೆನೆಸ್ಕೊಂಡು ಮುಂದೆ ಜೀವನವನ್ನು ಸಾಗಿಸ್ತಾ ಹೋಗಿ. ಕಳೆದು ಹೋಗಿದ ಸಮಯಕ್ಕೆ ಯಾರೋ ನೋವು ಮಾಡಿದ್ರು ಅದನ್ನು ನೆನ್ಸ್ಕೊಂಡು ನೆನ್ಸ್ಕೊಂಡು ಪದೇ ಪದೇ ಅದನ್ನು ನಿಮ್ಮ ಜೀವನವನ್ನು ಹಾಳು ಮಾಡ್ಕೋತಾ ಹೋಗ್ಬೇಡಿ. ಹಳೆದನ್ನ ಬಿಟ್ಟುಬಿಡ್ರಿ. ನಮ್ಮ ದೇಹನೇ ತಗೊಳ್ಳಲ್ಲ ನೋಡಿ. ನಿನ್ನೆ ತಿಂದಿದ್ದ ಊಟ ನನಗೊಂದು ತುಂಬ ಇಷ್ಟವಾಗಿರೋ ಊಟ ತಿಂದ್ಬಿಟ್ಟಿದ್ದೀನಿ, ಒಂದು ವಾರ ಆದರೂ ಇರಬೇಕು ಅಂತ ಇರತ್ತಾ ನಿಮ್ಮ ದೇಹದಲ್ಲಿ? ಇಲ್ಲ. ಬೆವರು ಇರುತ್ತಾ? ನೀವು ಸ್ನಾನ ಮಾಡಲಿಲ್ಲ ಅಂತ ಹೇಳಿದ್ರೆ ಅಕ್ಕಪಕ್ಕ ಇಡೀ ರೂಮ್ಗೆ ವಾಸನೆ ಬರ್ತಾ ಇರುತ್ತೆ. ಹಾಗೆ ನಾವು ನಮ್ಮ ದೇಹ ಹಾಗೆ ಹೇಗಿರುತ್ತೆ ಅಂತ ಹೇಳಿದ್ರೆ ಬೇಡದೆಲ್ಲವನ್ನ ಆಚೆ ಕಳ್ಸಿ ಕಳಿಸ್ಬಿಡುತ್ತೆ. ನೆಕ್ಸ್ಟ್ ಬೆಳಗ್ಗೆ ಆಗೋತ್ತಿಗೆ ನಮ್ಮ ದೇಹದಲ್ಲಿ ಏನನ್ನೂ ಇಟ್ಕೊಳ್ಳಲ್ಲ. ಅಂಥದ್ರಲ್ಲಿ ಮನಸ್ಸಲ್ಲಿ ಯಾಕೆ ಇಟ್ಕೋತೀರಾ? ಮನಸ್ಸಲ್ಲಿ ಬೇಡದ ಆಲೋಚನೆಗಳನ್ನು ಯಾಕೆ ಮಾಡ್ತೀರಾ? ಹಳೇದನ್ನು ಯಾಕೆ ನೆನ್ಸ್ಕೋತೀರಾ? ಜೀವನ ತುಂಬಾ ಚಿಕ್ಕದು ರೀ. ಎಷ್ಟು ಚಿಕ್ಕದು ಅಂತ ಹೇಳಿದ್ರೆ ನಾವೆಲ್ಲರೂ ದಿನ ದಿನ ಕಳೀತಾ ಸಾವಿಗೆ ಹತ್ರ ಆಗ್ತಾ ಹೋಗ್ತೀವಿ ಹೊರತು ಇಲ್ಲಿ ನಾವು ಆ ಪ್ರತಿದಿನ ನಮಗೆ ಒಂದು ಗಿಫ್ಟ್ ಅಂತಲೇ ಹೇಳ್ಬೋದು. ಹಾಗಾಗಿ ಮನಸ್ಸನ್ನು ಭಾರ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಯಾರೇ ಏನೇ ತಪ್ಪು ಮಾಡಿದ್ರು ದೇವ್ರಿಗೆ ಬಿಟ್ಬಿಡಿ, ಕರ್ಮಕ್ಕೆ ಬಿಟ್ಬಿಡಿ. ನೋಡಿ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಮನುಷ್ಯ ದಂಡನಿಂದ ತಪ್ಪಿಸ್ಕೊಳ್ಳೋಕ್ಕೆ ಸುಲಭ. ಇವತ್ತು ನೀವು ಯಾರೋ ನಿಮ್ಗೆ ಏನೋ ಮಾಡಿರ್ತಾರೋ, ನೀವು ಎಂಥ ದ್ವೇಷ ತೀರ್ಸಿದ್ರು ಕೂಡ ಅದು ಇನ್ನೊಂದು ಸೈಕಲ್ ಆಗಿ ಕ್ರಿಯೇಟ್ ಮಾಡುತ್ತೆ. ನೀವು ಅವ್ರ ಮೇಲೆ ದ್ವೇಷ ತೀರ್ಸ್ಕೊಂಡ್ರೆ ಅವರು ಇನ್ನೊಂದು ಆಪರ್ಚುನಿಟಿ ಕಾಯ್ತಾ ಇರ್ತಾರೆ ನಿಮ್ಮ ಮೇಲೆ ದ್ವೇಷ ತೀರ್ಸ್ಕೊಳ್ಳಿಕ್ಕೆ. ಹಾಗಾಗಿ ಅದನ್ನು ಅಲ್ಲಿಗೆ ಬಿಟ್ಬಿಡಿ. ಮುಂದೆ ಜೀವನ ತುಂಬಾ ಚೆನ್ನಾಗಿದೆ. ಜೀವನ ಅನ್ನೋದು ತುಂಬ ಚಿಕ್ಕ ಜರ್ನಿ, ಅದನ್ನು ಎಂಜಾಯ್ ಮಾಡ್ತಾ ಮಾಡ್ತಾ ಸಾಕ್ ಸಾಗಿಸೋಣ ಅಂತ ಹೇಳ್ತಾ, ನೀವು ಚೆನ್ನಾಗಿರಿ, ನಿಮ್ಮ ಜೊತೆಲಿ ಇರೋರ್ನು ಚೆನ್ನಾಗಿರಿ ಅಂತ ಹೇಳ್ತಾ ಇವತ್ತಿನ ಟಾಪಿಕನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.